ಬಂದಿದೆ ಸಸ್ಪೆನ್ಸ್ ಫಿಲಮು. ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗ್ರಫಿ, ಸ್ಕ್ರೀನ್ ಪ್ಲೇ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಹಾಡುಗಳಂತೂ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು.
ಆಮೇಲೆ ತುಂಬ ಚೆನ್ನಾಗಿ ಬಂದಿದೆ. ನಾವೆಲ್ಲ ಬೇರೆ ಭಾಷೆ ಮೂವೀಸ್ನು ನೋಡ್ತೀವಿ, ಅಲ್ಲೂ ಸಸ್ಪೆನ್ಸ್ ಎಲ್ಲ ನೋಡುವಾಗ ಕನ್ನಡಿಗರು ಹಿಂಗೆ ಮಾಡ್ತಾರ ಅಂತ ಅನ್ಕೋತಿದ್ವಿ. ಕನ್ನಡಿಗರು ಸೂಪರಾಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಎಲ್ಲ ಕನ್ನಡಿಗರು ನೋಡಬೇಕಾದ ಪಿಕ್ಚರ್ ನಾ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್, ಸಾಂಗ್ಸ್, ಡೈಲಾಗ್ಸ್, ಆಮೇಲೆ ಎಡಿಟಿಂಗ್, ಇದು ಸ್ಕ್ರೀನ್ ಪ್ಲೇ, ಡೈಲಾಗ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತಪ್ಪ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ನೋಡಲೇಬೇಕಾದದ್ದು, ಖಂಡಿತ ನೋಡಬೇಕು. ಅರ್ಥ ಆಗುತ್ತೆ, ಎಂಥವ್ರಿಗೂ ಅರ್ಥ ಆಗದೆ ಇರೋರ್ಗೂ ಅರ್ಥ ಆಗುತ್ತೆ. ತುಂಬ ಚೆನ್ನಾಗಿದೆ.
Screen play, editing, scenery, acting ಎಲ್ಲ ತುಂಬ ಚೆನ್ನಾಗಿದೆ. ಸಾಂಗ್ಸ್ ಚೆನ್ನಾಗಿದೆ. ಸಸ್ಪೆನ್ಸ್ ಕೊನೆ ತನಕ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರ ಮೇಲೂ ಅನುಮಾನ ಬರುತ್ತೆ. ಒಳ್ಳೆ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. Thank you.
Acting ಎಲ್ಲ ಹೇಗಿದೆ ಮ್ಯಾಮ್?
ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಅಂತ ಏನು ಅನ್ಸೋದೇ ಇಲ್ಲ, ಪ್ರೊಫೆಷನಲ್ಸ್ ಅನ್ನೋ ಥರ ಫೀಲ್ ಆಗುತ್ತೆ.
ಓಕೆ.
ತುಂಬ ಚೆನ್ನಾಗಿದೆ.
ನಾನು ಟೀಮ್ ಮೆಂಬರ್ ಕೂಡ, ಎ ಡಿ ಆಗಿ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಆ್ಯಕ್ಟ್ ಕೂಡ ಮಾಡಿದ್ದೀನಿ ಒಂದು ರೋಲ್ನ. ಸೊ ಮೂವಿ ನಾವು ಶೂಟ್ ಮಾಡುವಾಗ ಆಲ್ರೆಡಿ ನಮಗೆ ಸ್ಟೋರಿ ಎಲ್ಲ ಗೊತ್ತಿತ್ತು ಹೆಂಗಂತ, ಬಟ್ ಅದು ಸ್ಕ್ರೀನ್ ಮೇಲೆ ಬಂದಾಗ ಇನ್ನೂ ಸಖತ್ತಾಗಿ ಬಂದಿದೆ. ಬಿ ಜಿ ಎಮ್ ವರ್ಕ್ ಆಗಲಿ, ಎಡಿಟಿಂಗ್ ಆಗಲಿ, ಇನ್ನೂ ನೀಟಾಗಿ, ಅಂದರೆ ಅನ್ ಶೂಟ್ ಮಾಡುವಾಗಲೇ ಅಂದ್ಕೊಂಡಿದ್ವಿ ಅದು ಒಂದು ಈ ಲೆವೆಲ್ಗೆ ಹೋಗಿ ರೀಚ್ ಆಗುತ್ತೆ ಅಂತ. ಬಟ್ ಈ ಸ್ಕ್ರೀನ್ ಮೇಲೆ ನೋಡುವಾಗ ಇನ್ನೂ ಸಖತ್ತಾಗಿ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಆ ಮೂವಿನ ನೋಡಿ, ನಿಮಿತ್ತ ಮಾತ್ರನ ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ಯಾ ಯಾ ಈ ಜಾನ್ರನ ಯಾರು ತುಂಬ ಲೈಕ್ ಮಾಡ್ತೀರೋ ಅವರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. Please come to theatres and watch Nimitta Matra movie.
Audience Response ಹೆಂಗಿತ್ತು?
Audience response ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಮುಗಿದ ನಂತರ ಎಲ್ ಎಲ್ ಎಲ್ಲ ಪಾರ್ಟು ವೆರಿ ಸಸ್ಪೆನ್ಸ್ ಆಗಿತ್ತು. ಎಲ್ಲ ಸಸ್ಪೆನ್ಸ್ ಆಗಿರೋದ್ರಿಂದ ಆ, ಎಲ್ಲ ಸೀನು, ಎಲ್ಲ ಇಂಟರ್ವಲ್ ಬ್ಲಾಕ್ ಆಗಲಿ, ಕ್ಲೈಮ್ಯಾಕ್ಸ್ ಆಗಲಿ, ಎಲ್ರಿಗೂ ಸಸ್ಪೆನ್ಸ್ ಇರೋದ್ರಿಂದ ಎಲ್ಲರೂ ಸ್ವಲ್ಪ ಥ್ರಿಲ್ ಆಗಿದ್ರು, ಎಲ್ಲರೂ ಖುಷಿ ಆದರು. ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಟರ್ನ್ಸ್ ಎಲ್ಲ ಇದೆ. ಬಂದು ನೋಡಿ. ಆಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆ್ಯಸ್ ಎ ಟೀಮ್ ಮೆಂಬರ್ ನಾನು ನಾನು ಸಹ ಎಂಜಾಯ್ ಮಾಡಿದೆ. Thank you so much, thank you.
ಅದರಲ್ಲಿ ಗಡ್ಡ ಇದೆ, ಅದರಲ್ಲಿ ಗಡ್ಡ ಇದೆ. ಈಗ ಬಾಬಾಗೆ ಬಂದಿದ್ದೀನಿ. ಸೊ ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಸಖತ್ತಾಗಿ ಬಂದಿದೆ.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆ್ಯಂಡ್ ಸಸ್ಪೆನ್ಸ್ ಥ್ರಿಲ್ಲರ್ ಯಾರ್ಯಾರು ಇಷ್ಟಪಡ್ತಾರೆ, ಜಾಸ್ತಿಯಾಗಿ ಇಷ್ಟಪಡ್ತಾರೆ. ಎವ್ರಿ ಮೂಮೆಂಟ್ ಸಸ್ಪೆನ್ಸ್ ಇದ್ದೇ ಇದೆ. ಥ್ರಿಲ್ಲರ್ ಅಂತೂ ಚೆನ್ನಾಗಿದೆ. ಡೈರೆಕ್ಟ್ರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಪ್ಲೀಸ್.
ಓಕೆ.
ನಮಸ್ಕಾರ. ನಮ್ಮ ಚಿತ್ರ Nimitta Matra ಇವತ್ತು ರಿಲೀಸ್ ಆಗಿದೆ. ಆ, ಕಡಿಮೆ ಥಿಯೇಟ್ರಲ್ಲಿದೆ, ಆದರೂ ಸಹ ದಯವಿಟ್ಟು ಬಿಡುವು ಮಾಡ್ಕೊಂಡು ಬಂದು ನೋಡಿ ಅಂತ ಮೊದಲನೇ ಕೇಳ್ಕೊಳ್ತಿದ್ದೀನಿ. ಇವತ್ತು ಮೊದಲನೇ ಶೋ ಪ್ರೇಕ್ಷಕರ ಜೊತೆಗೆ ಫಸ್ಟ್ ಟೈಮ್ ನೋಡಿದ್ದು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಂಥ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ ಅಂತ ನಮಗೂ ತುಂಬ ಕ್ಯೂರಿಯಾಸಿಟಿ ಇತ್ತು. ಯಾಕಂದ್ರೆ ನಾವು ಆ ಸಿನಿಮಾನ ಪದೇ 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 ನೋಡಿ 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 ನಮಗೂ ಅದರ ಎಲ್ಲ ಲೂಪ್ ಹೋಲ್ಸ್ ಇರ್ಬೋದು ಅಥವಾ ಯಾವುದೇ ಸಸ್ಪೆನ್ಸ್ ಇರ್ಬೋದು, ಎಲ್ಲ ನಮ್ಗೆ ಗೊತ್ತಿರೋದ್ರಿಂದ ನಮಗೇನು ಅದು ಎಫೆಕ್ಟ್ ಮಾಡ್ತಾ ಇರಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ಆಡಿಯನ್ಸ್ ಜೊತೆ ನೋಡಿದಾಗ ಇದು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗ್ತಿದೆ ಅನ್ನೋದು ನಮಗೆ ಅಭ್ಯಾಸ ಆಯಿತು. ಮತ್ತು ಅದರಲ್ಲಿರೋ ಚಿಕ್ಕ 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 ಡೈಲಾಗ್ಸ್ಗೆ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಇವತ್ತು ಒಂದು ಕಾನ್ಫಿಡೆನ್ಸ್ ಇದೆ, ಕಷ್ಟಪಟ್ಕೊಂಡು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಅಂತ. ದಯವಿಟ್ಟು ನಿಮ್ಮ ಫ್ಯಾಮಿಲಿಯ ಜೊತೆ ನೆಮ್ಮದಿಯಾಗಿ ನೋಡುವಂಥ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಬಂದು Nimitta Matra ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you.
Hi, ನಮಸ್ಕಾರ. ನನ್ನ ಹೆಸರು ನಿತೇಶ್ ನಿಟ್ಟೂರ್ ಅಂತ. ಈ ಸಿನಿಮಾದಲ್ಲಿ, Nimitta Matra ಸಿನಿಮಾದಲ್ಲಿ ಅಹಮದ್ ಭಾಯ್ ಅನ್ನೋ ಪಾತ್ರ ಮಾಡಿದ್ದೀನಿ. ಆ, ಈಗ ತಾನೇ ಸಿನಿಮಾ ನೋಡ್ಕೊಂಬಂದೆ. ನಾನು ಫಸ್ಟ್ ಟೈಮ್ ನೋಡಿದ ಸಿನಿಮಾ. ಇದಕ್ಕೆ ಮುಂಚೆ ನೋಡಿರಲಿಲ್ಲ, ಬರೀ ಡಬ್ಬಿಂಗಲ್ಲಿ ನೋಡಿದ್ದು. ತುಂಬಾ ಫಾಸ್ಟ್ ಇದೆ ಸಿನಿಮಾ. ಎಲ್ಲರಿಗೂ ಒಂಥರ edge of the seat thriller ಅಂತಾರಲ್ಲ, ಸೊ ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಎಲ್ಲೇ ಲ್ಯಾಗ್ ಇಲ್ಲ ಅಥವಾ ಬೋರ್ ಆಗೋದಿಲ್ಲ ನಮಗೆ. ಕೆಲವು ಅಂದರೆ ರಾಂಗ್ ಟೈಮಿಂಗ್ಸ್ ಅಂತ ನನಗನ್ಸುತ್ತೆ, ಆ ಥರ ಚಾನ್ಸಸ್ ಆಗಿದೆ ನಮಗೆ ಸಿಕ್ಕಿರೋ ಶೋಸು. ಸೊ ಆದಷ್ಟು ಇರೋ ಶೋಸ್ನ ನಾಳೆ ನಾಡಿದ್ದು ನಾವು ಫಿಲ್ ಮಾಡಿದ್ರೆ ಪ್ರಾಬಬ್ಲಿ ನಮಗೆ ಬೆಟರ್ ಪ್ರೈಮ್ ಟೈಮ್ ಶೋಸ್ ಸಿಗ್ಬೋದು. ಸೊ ನನ್ನ ಕಡೆಯಿಂದ ಎಲ್ಲ ಆಡಿಯನ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಗೆ ಯಾರಿಗೂ ಬೇಜಾರಾಗಲ್ಲ, ಫ- ಮೋಸ ಅಂತೂ ಆಗಲ್ಲ. ನಿಮ್ಮ ಟಿಕೆಟ್ಗೆ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಆ, ಎಲ್ಲ ಬಂದು Nimitta Matra ನೋಡಿ. ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. ಪೂರ್ಣಚಂದ್ರ ಮೈಸೂರವ್ರು ಚೆನ್ನಾಗಿ ಮಾಡಿದ್ದಾರೆ. ಆ, ಸಂಗೀತ ರಾಜೀವ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅರವಿಂದ್ ಕುಪ್ಳಿಕರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. ಈವನ್ the technical team ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೆಬ್ಯೂ ಆದರೂ ರೋಷನ್ದು ವರ್ಕ್ ಆ ಥರ ಅನ್ಸೋದಿಲ್ಲ. ಸೊ ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ, ಆ, ಪ್ರೋತ್ಸಾಹಿಸಿ ಅಂತ ಹೇಳ್ಕೊತೀನಿ. Thank you.